ಬೇರೆಯವ್ರ ಹಸಿವಿಗೆ ಬೆಲೆ ಕೊಟ್ಟು ನಿಸ್ವಾರ್ಥವಾಗಿ ಅನ್ನದಾನ ಮಾಡ್ತಾರೋ ಅಂತವ್ರ ಮನೆಗಳಲ್ಲಿ ಶಾಶ್ವತವಾಗಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಚಕ್ರಪಾಣಿ ಸರ್ ಬಂದಿದ್ದಾರೆ. ಅವ್ರದ್ದು ಒಂದು ಜನ್ಮದಿನ, ಅದರಲ್ಲೂ ಯುಗಾದಿ ಹಬ್ಬದ ದಿನನೇ ಅವ್ರು ಹುಟ್ಟಿರೋದು ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ.
ಸೊ ನಿಜವಾಗ್ಲೂ ನಿರಾಶ್ರಿತಿಗೆ ಒಳ್ಳೆ ಆಶ್ರಮನೇ. ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಸೊ ತುಂಬ ವರ್ಷದಿಂದ ಮಾಡ್ತೀರಾ. ಇನ್ನೂ ದೇವರು ನಿಮಗೆ ಶಕ್ತಿ ಕೊಡಲಿ ನಿಮ್ಮದು ಆಶ್ರಮನ ನಡೆಸಲಿಕ್ಕೆ. ಇನ್ನೂ ನೂರಾರು ವರ್ಷ ಇದೇ ತೀರ ಇದೇ ಥರ ನೂರಾರು ಜನಕ್ಕೆ ನೀವು ಆಶ್ರಯ ಕೊಡಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
Thank you,
ನಮ್ಮ ಕೈಲಿ ಏನಾಗುತ್ತೋ ಸಹ ಸಹಾಯ ನಮ್ಮ ಉಸಿರೋವರೆಗೂ ನಾವು ಖಂಡಿತ ನಿಮ್ಮ ಆಶ್ರಮಕ್ಕೆ ಮಾಡೇ ಮಾಡ್ತೀವಿ.
thank you, thank you. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಇವತ್ತು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿರ್ತಾರೆ.